ಮಾಧ್ಯಮದ ಮಿತ್ರರಿಗೆ ನಮಸ್ಕಾರ. ಇಲ್ಲಿ ಹಿರಿಯರಿದ್ದೀರಾ, ಈಗಾಗಲೇ ವಿಚಾರಗಳನ್ನು ಹೇಳಿದ್ದೀರಾ. ಆದರೆ ಇದು ಕೆಲವೊಂದು ವಿಚಾರಗಳನ್ನು ಅಂತಂದರೆ ಈಗ ಒಬ್ಬ ಯುವಕನ ಆತ್ಮಹತ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಬಹಳ ವಿಷಾದನೀಯವಾಗಿರ್ತಕ್ಕಂಥ ಒಂದು ವಿಚಾರ. ಇದ್ರ ಬಗ್ಗೆ ಎಲ್ರಿಗೂ ಬೇಸರ ಆಗಬೇಕು, ಬರೀ BJPಯವ್ರಿಗೆ ಮಾತ್ರ ಅಲ್ಲ, ಯಾರೇ ಒಬ್ಬ ಕರ್ನಾಟಕದ ನಾಗರಿಕನಿಗೂ ಕೂಡ ಒಬ್ಬ ಅಂತ ಹೇಳಿದ್ರೆ ಬಾಳಿ ಬದುಕಬೇಕಾಗಿದ್ದಂಥ ಒಬ್ಬ ವ್ಯಕ್ತಿ ಸತ್ತಿರ್ತಕ್ಕಂಥದ್ದು ಒಳ್ಳೆಯದಲ್ಲವೇ ಅಲ್ಲ. ಇಂಥ ಒಂದು ವಿದ್ಯಮಾನ ನಡಿಲೇಬಾರ್ದು ಅಂತ ಹೇಳಿಕೊಂಡು ಮೃತರ ಆತ್ಮಕ್ಕೆ ಶಾಂತಿ ಸಿಗಲಿ, ಅವರ ಕುಟುಂಬಕ್ಕೆ ಈ ನೋವನ್ನು ಭರಿಸುವಂಥ ಶಕ್ತಿಯನ್ನು ಭಗವಂತ ನೀಡಲಿ ಅಂತ ಹೇಳ್ತಾ, ಯಾವುದೇ ಪಕ್ಷದವರಾಗಿದ್ದರೂ ಕೂಡ ಒಬ್ಬ ಯುವಕ ಈ ಒಂದು ಮಟ್ಟಕ್ಕೆ ಹೋಗಬಾರ್ದು ಅಂತಕ್ಕಂಥ ಹೇಳ್ತಾ, ಇಲ್ಲಿರ್ತಕ್ಕಂಥ ಮುಖ್ಯ ಏನು ಅಂತ ಹೇಳಿದ್ರೆ, ಇಲ್ಲಿ ವಿನಯ್ ಸೋಮಯ್ಯ ಅವರೇ ಅವರು ಬರೆದಿರ್ತಕ್ಕಂಥ ಒಂದು ಲೆಟ್ರ್ ಅಂತ ಒಪ್ಕೊಂಡ್ರೆ ಅದರಲ್ಲಿ ಅವ್ರು ಹೇಳ್ತಾರೆ, FIR ಹಾಕೋದಕ್ಕಿಂತ ಮೊದಲು ಬಹಳಷ್ಟು ವಿವೇಚನೆಯನ್ನು ಬಳಸಬೇಕು ಅಂತ. ಅದೇ ನಮ್ಮ ಛಲವಾದಿ ನಾರಾಯಣ ಸ್ವಾಮಿಯವರು ಹೋಗ್ಬಿಟ್ಟು ಹೇಳ್ತಾರೆ, FIRಗೆ ಹೆಸರು ಸೇರಿಸಿ ಹೆಸರು ಸೇರಿಸಿ ಅಂತ ಹೇಳ್ತಾರೆ. ಅಂತ ಹೇಳಿದ್ರೆ ಮೃತರ ಒಂದು ಆಶಯಕ್ಕೆ ಗೌರವನೇ ಇಲ್ಲ ಅಲ್ಲಿ. ಅವರೇ ಹೇಳ್ತಾರೆ, ಇನ್ನು ಮುಂದಕ್ಕಾದರೂ FIR ಮಾಡ್ತಕ್ಕಂಥ ಸಂದರ್ಭದಲ್ಲಿ ಕೂಲಂಕಷವಾಗಿ ನೋಡಿ ಅದನ್ನು ನೀವು ತನಿಖೆ ಮಾಡಿ ಮಾತ್ರ FIRನಲ್ಲಿ ಹೆಸರು ಹಾಕಬೇಕು ಅಂತ ಹೇಳ್ಕೊಂಡು ನಾನು ಮನವಿ ಮಾಡ್ಕೋತೀನಿ ಅಂತ ಅವ್ರು ಸ್ಪಷ್ಟವಾಗಿ ಹೇಳ್ತಾರೆ. ಅವರ ಸಾವಿನ ವಿಚಾರದಲ್ಲಿ ಇವರು ಯಾರು ಅವರ ಅಣ್ಣ ಕೊಟ್ಟಿರ್ತಕ್ಕಂಥ ಕಂಪ್ಲೇಂಟ್ ಪ್ರಕಾರ 3 ಜನ 4 ಜನರ ಹೆಸರನ್ನು ಹಾಕಿ ಹೆಸರನ್ನು ಹಾಕಿ ಅಂತ ಹೇಳ್ತಾರೆ. ಹಾಗಾದರೆ ಇಲ್ಲಿರ್ತಕ್ಕಂಥದ್ದು ವಿನಯ್ ಸೋಮಯ್ಯವರ ಸಾವಿನ ಬಗ್ಗೆ ವಿಷಾದವೂ ಅಲ್ಲ, ಬೇಸರವೂ ಅಲ್ಲ, ದುಃಖವೂ ಅಲ್ಲ. ಹೇಗಾದರೂ ಮಾಡಿ ಈ ಮೂಲಕ ಇಬ್ಬರು MLAಗಳಿಗೆ ಅವರನ್ನು ಪದಚ್ಯುತಗೊಳಿಸ್ಬಿಟ್ಟು ಹೆಂಗಾದರೂ BJP ಅಧಿಕಾರಕ್ಕೆ ಬರಲಿ ಅಂತಕ್ಕಂಥದ್ದು. ಎಷ್ಟು ಮಂದಿ ಯುವಕರು ಇವತ್ತಿನ ತನಕ ಈ ಒಂದು ಸಿದ್ಧಾಂತಗಳನ್ನು ನಂಬಿಕೊಂಡು ಜೈಲು ಸೇರಿದ್ದಾರೆ, ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಜೀವನವನ್ನು ಹಾಳು ಮಾಡ್ಕೊಂಡಿದ್ದಾರೆ ಅನ್ನೋದ್ರ ಬಗ್ಗೆ ಒಂದಷ್ಟು BJPಯವರು ಯೋಚನೆ ಮಾಡಿದ್ರೆ ಇನ್ನೂ ಎಷ್ಟೋ ಮಂದಿ ಬದುಕಲಿಕ್ಕೆ ಸಾಧ್ಯವಾಗ್ತದೆ. ನಿಮಗೇ ಗೊತ್ತು, ಮಂಗಳೂರಿನಲ್ಲಿ ಎಷ್ಟು ಮಂದಿ ಇಂಥದ್ದನ್ನೆಲ್ಲ ನಂಬಿಕೊಂಡು ಯಾರ್ಯಾರನ್ನೋ ಹೊಡೀಲಿಕ್ಕೆ ಕೊಲ್ಲಿಕ್ಕೆ ಹೋಗಿ ಜೈಲು ಸೇರಿ ಇವತ್ತಿಗೂ ಹೊರಗೆ ಬರಲಿದ್ದಂಥ ಒಂದು ಪರಿಸ್ಥಿತಿ ಆಗಿದೆ ಅನ್ನೋದ್ರ ಬಗ್ಗೆ ಒಂದಷ್ಟು ಆತ್ಮವಿಮರ್ಶೆ ಮಾಡಿಕೊಂಡ್ರೆ ಒಳ್ಳೆಯದು. ಇಲ್ಲಿರ್ತಕ್ಕಂಥದ್ದೇನು, ಎಲ್ಲೂ ಕೂಡ ವಿನಯ್ ಸೋಮಯ್ಯ ನನಗೆ ಮತ್ತು ಪೊನ್ನಣ್ಣವರಿಗೆ ವೈಯಕ್ತಿಕವಾಗಿರ್ತಕ್ಕಂಥ ದ್ವೇಷ ಇದೆ ಅಂತ ಹೇಳಿಲ್ಲ. ಅದು ಹೇಳಿರ್ತಕ್ಕಂಥ ಅವ್ರು ಬರೆದಿರ್ತಕ್ಕಂಥದ್ದು, ನೀವು ಯೋಚಿಸಿ ಇದನ್ನು ಹೇಳಿದ್ರೆ ಸಾಕು, ಒಂದೇ ಒಂದು ವಾಕ್ಯ, ಅದು ತಪ್ಪು ಅಂತಾದರೆ ಹಾಗಾದರೆ ಇವರಿಗೆ ವಿನಯ್ ಸೋಮಯ್ಯಗೆ ಮಾತ್ರ ವಾಕ್ ಸ್ವಾತಂತ್ರ್ಯ ಇರೋದಾ? ನಮ್ಮ MLAಗೆ ವಾಕ್ ಸ್ವಾತಂತ್ರ್ಯನೇ ಇಲ್ವಾ? ಇಲ್ಲಿ ಏನು ಅಂದರೆ ಭಾಳಷ್ಟು ವರ್ಷಗಳಿಂದ ಕಾಂಗ್ರೆಸ್ ಪಕ್ಷ ಹೇಳ್ತಾ ಬಂದಿದೆ, BJPಗೆ ಸಂವಿಧಾನದ ಬಗ್ಗೆ ಗೌರವ ಇಲ್ಲ, ಕಾನೂನು ಬಗ್ಗೆ ಗೌರವ ಇಲ್ಲ ಅಂತ. ಕೇಸ್ ಹಾಕಲಿಕ್ಕೆ ಯಾರಿಗೂ ಹಕ್ಕಿದೆ, ಇದೆಯಾ ಇಲ್ವಾ? ಇದೆ. ನೀವು ಹಾಕಿರ್ತಕ್ಕಂಥ ಬಟ್ಟೆಯಿಂದ ನನಗೆ ಅವಮಾನವಾಗ್ತಿದೆ ಅಂತ ಕೂಡ ನಾನು ನಿಮ್ಮ ವಿರುದ್ಧ ಕೇಸ್ ಹಾಕ್ಬೋದು. ಅದರಲ್ಲಿ ಹುರುಳಿದ್ರೆ ನೀವು FIR ಆಗ್ಬೋದು. FIR ಆಗಿರ್ತಕ್ಕಂಥ ಯಾತಕ್ಕಾಗಿ ಹಾಕಿದ್ದಂಥ ಪೋಸ್ಟ್ನಲ್ಲಿ ಪೊನ್ನಣ್ಣ ಅವರು ಧರಿಸಿದ್ದಂಥ ಉಡುಪು ಅದು ಸಾಂಪ್ರದಾಯಿಕ ಉಡುಪು, ಅದನ್ನು ಹಾಕ್ಕೊಂಡು ಅವ್ರು ಹಾಕಿದ್ದನ್ನು ನೋಡ್ಕೊಂಡು ಈಗಾಗಲೇ ಕೊಡಗಿನಲ್ಲಿ ಕೆಲವು ವಿದ್ಯಮಾನಗಳು ನಡೀತಿರ್ತಕ್ಕಂಥ ನಿಮಗೆ ಗೊತ್ತಿದೆ.
ಸಮುದಾಯಗಳ ಮಧ್ಯೆಲ್ಲ ವಿಷ ಬೀಜ ಬಿತ್ತುವಂಥ ಪ್ರಯತ್ನ ನಡೀತಾ ಇದೆ. ಆದ್ದರಿಂದ ಇನ್ನೇನಾದರೂ ಆಗ್ಬೋದು ಅಂತಕ್ಕಂಥ ಕಾರಣದಿಂದ ಮಾಡಿರ್ಬೋದು. ಅದರಲ್ಲೂ ಥರ್ಡ್ ಅಕ್ಯೂಸ್ಡ್ ಯಾರು? ವಿನಯ್ ಸೋಮಯ್ಯ ಅವರು. ಇವತ್ತು ಕಾನೂನು ಕ್ರಮ ಕೈಗೊಂಡಿದ್ದಕ್ಕೆ ಆತ್ಮಹತ್ಯೆ ಮಾಡ್ಕೊಳ್ಳೋದು ಅಂತಾದರೆ, ಇವತ್ತು ED ಅವರು ಯಾರ್ಯಾರ ಮೇಲೆ ಎಲ್ಲೋ ಮಾಡಿಕೊಂಡು ದಾಳಿ ಮಾಡಿಬಿಟ್ಟು ಯಾರ್ಯಾರನ್ನೆಲ್ಲೋ ಏನೋ ಹೇಳಿದ್ರೆ ಅವ್ರು ಕಳ್ಳರು, ಸುಳ್ಳರು, ಭ್ರಷ್ಟರು ಅನ್ನೋ ರೀತಿಯಲ್ಲಿ ಬಿಂಬಿಸಿ ಅದನ್ನು BJPಯವರು ಹಗಲು ರಾತ್ರಿ ಇವನು ಕಳ್ಳ, ಇವನು ಭ್ರಷ್ಟ, ಇವನು ಅಂಥವನು ಇಂಥವನು ಅಂತ ಹಾಕಬೇಕಿದ್ರೆ, ಹಾಗಾದರೆ ಕಾಂಗ್ರೆಸ್ ಅವರು ಎಷ್ಟು ಮಂದಿ ಆತ್ಮಹತ್ಯೆ ಮಾಡ್ಕೋಬೇಕಾಗಿತ್ತು?
ಏ no sir, no sir, no sir. ನೋಡಿ, ಅವ್ರ ಸಿಚುವೇಶನ್ ಏನಿತ್ತು ಯಾರಿಗ್ ಗೊತ್ತು?
ಅಲ್ಲ, ಅದನ್ನು ತನಿಖೆ ಮಾಡಬೇಕು ಅಂತ ಹೇಳೋದು.
ಅದನ್ನ
ತನಿಖೆ ಮಾಡುವ, ಅದನ್ನ ತನಿಖೆ ಮಾಡುವ ಅಂತ.
ನೀವು ಆ ಥರ ಕಂಪೇರ್
ನಾವು ತನಿಖೆ ಮಾಡಲಿಕ್ಕಾಗೋದಿಲ್ಲ, ನೀವು ತನಿಖೆ ಮಾಡಲಿಕ್ಕಾಗೋದಿಲ್ಲ.
ಅವ್ರ ಕಾರ್ಯಕರ್ತನೇ ಅಲ್ಲ ಅಂತ ನೀವು ಹೇಳ್ತಿದ್ರಿ. ಅದು ಹಂಗಿದ್ಮೇಲೆ ಅದನ್ನ
ಅಲ್ಲ, ಇವ್ರು ಹೇಳೋದು ಇಷ್ಟೇ, ಪೊಲೀಸ್ ಅವರು ಹ್ಯಾರಸ್ ಮಾಡಿದ್ರು, ಎಲ್ಲೂ ಕೂಡ ಪೊನ್ನಣ್ಣ ಹ್ಯಾರಸ್ ಮಾಡಿದ್ರು ಅಂತ ಅನ್ನಲ್ಲ.
ಈ ತರ ಕಂಪೇರ್ ಮಾಡಕ್ಕಾಗಲ್ಲ, ಈ ತರ ಕಂಪೇರ್ ಮಾಡಕ್ಕಾಗಲ್ಲ ಸರ್.
ಪದೇ ಪದೇ ನೀವು ಕೊಡಗು ಗ್ರೂಪ್ಗಳಲ್ಲೇ ಅವ್ರು ಕಿಡಿಗೇಡಿಗಳು ಕಿಡಿಗೇಡಿಗಳು ಅಂತಂದು ಹೇಳಿನೇ ಅವಮಾನ
ಈಗ
ಅಲ್ಲ, ಅದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ವಾ?
A3 ನಿಜ ಇದೆ, ನಿಜ A3 ಆತ.
ಅದು ಕಾನೂನಲ್ಲಿ ಅವಕಾಶ ಇಲ್ವಾ?
ಆದ್ರೆ ಅವ್ನ ಕಂಡೀಷನ್ ಏನಿತ್ತು ಯಾರಿಗ್ ಗೊತ್ತು?
ಅಲ್ಲ, ನಾ ಹೇಳೋದು ಅದಕ್ಕೆ ಪೊನ್ನಣ್ಣ ಹೆಂಗೆ ಕಾರಣ ಆಗ್ತಾರೆ ಅಂತ ನಾ ಹೇಳೋದು. ಕೋರ್ಟ್ ಇದ್ದ ಮೇಲೆ, ಸಂವಿಧಾನ ಇದ್ದ ಮೇಲೆ, ಸರ್ಕಾರ ಇದ್ದ ಮೇಲೆ, ಹೌದು ಹೌದು.
ನೀವು ED case ಜೊತೆ ಹೆಂಗ್ ಕಂಪೇರ್ ಮಾಡಕ್ ಸಾಧ್ಯ ಅದನ್ನ?
ಯಾಕೆ ಅಂತ ಹೇಳಿದ್ರೆ ಅದು ಕೂಡ ಕ್ರಮವೇ. ಅನೇಕ ಬಾರಿ ನಿಮ್ಗೆ ಗೊತ್ತಿದೆ, EDಯಲ್ಲಿ ಇವತ್ತಿನ ತನಕ ಎಷ್ಟು ಪರ್ಸೆಂಟ್ ಜನರಿಗೆ ಕನ್ವಿಕ್ಷನ್ ಆಗಿದೆ ಅಂತ ನಿಮ್ಗೆ ಗೊತ್ತಿಲ್ವಾ?
ಅವ್ನ್ ಲೀಡರ್ ಅಲ್ಲ, ಬಿಜೆಪಿ ಲೀಡರ್ ಅಲ್ಲ, ಅವ್ನ್ MLAನಾ? ವಿನಯ್ ಸೋಮಯ್ಯ MLAನಾ? ಅಥವಾ ವಿನಯ್ ಸೋಮಯ್ಯ ಯಾವ್ದಾದ್ರು ಬ್ಲಾಕ್ ಬಿಜೆಪಿ ಅಧ್ಯಕ್ಷನ, ಯುವ ಮೋರ್ಚಾ ಅಧ್ಯಕ್ಷ?
ಅವರು ಹೇಳಿದಾರಲ್ಲ.
ಆತರ ನೀವು ಹೇಳಕ್ಕೆ ಸಾಧ್ಯ ಆಗಲ್ಲ. ಕಂಪೇರ್ ಮಾಡೋದು
ನಾವು ಹೇಳೋದು ಇಷ್ಟೇ, ಯಾರಿಗೂ ಅವಮಾನ ಅನ್ನತಕ್ಕಂಥದ್ದು ಸುಪ್ರೀಂ ಕೋರ್ಟಲ್ಲಿ ಕ್ಲಿಯರ್ ಡಿರೆಕ್ಷನ್ ಇದೆ. ಅವಮಾನ ಅನ್ನತಕ್ಕಂಥದ್ದು ಅಕ್ಯೂಸ್ಡು ಆಗಬಾರ್ದು ಅಥವಾ ಇನ್ನೊಬ್ರಿಗೂ ಆಗಬಾರ್ದು.
ಅವನು ವಾಟ್ಸಪ್ ಅಲ್ಲಿ ಬರ್ದಿರೋದೇ ಹಾಗೆ ಅವಮಾನ ಆಗಿದೆ ಅಂತ.
ಪ್ರತಿಯೊಬ್ಬನಿಗೂ ಅವನ ಹೆಸರು ಭಾಳ ಮುಖ್ಯ, ಅವನ ಗೌರವ ಭಾಳ ಮುಖ್ಯ ಅಂತ ಸುಪ್ರೀಂ ಕೋರ್ಟ್ ಅನೇಕ ಅನೇಕ ಏನು ಇದರಲ್ಲಿ ತನ್ನ ತೀರ್ಪುಗಳಲ್ಲಿ ಹೇಳಿದೆ. ವಿನಯ್ ಸೋಮಯ್ಯ ಬಗ್ಗೆ
ಸೂಸೈಡ್ ಮಾಡ್ಕೊಂಡಿರೋ ಸ್ಟೇಟಸ್ ಏನಿದೆ ಅಂತ.
ಅವನು ಸಹ ನನ್ನ ಗೌರವಕ್ಕೆ ಧಕ್ಕೆ ಬರ್ತಾ ಇರೋದಕ್ಕೆ ನಾನು ಮನವಿ ಮಾಡ್ಕೋತಾ
ಆಗ ಪೊನ್ನಣ್ಣ ಅವರು MLA ಆದ ತಕ್ಷಣ ಅವರನ್ನು ಇವತ್ತು ಅವರೇ ಒಂದು ಮಾಡಿದ್ರು ಅನ್ನೋ ರೀತಿಯಲ್ಲಿ ಬಿಂಬಿತವಾಗ್ತಿರ್ತಕ್ಕಂಥದ್ದು ನೀವು ಹಾಗಾದ್ರೆ ಒಪ್ಪುತ್ತಾ ಇದ್ದೀರಾ?
ಖಂಡಿತ ಒಪ್ಪಕ್ಕಾಗಲ್ಲ, ಖಂಡಿತ ಒಪ್ಪಕ್ಕಾಗಲ್ಲ
ಎಲ್ಲೂ ಕೂಡ ಅವ್ರು ಹೇಳಿಲ್ವಲ್ಲ, ಮಂತರ್ಗೌಡ ಗದರಿಸಿದ್ರು ಅಂತ ಅವರೇ ಬರ್ಕೋತಾರೆ. ಗದರಿಸೋದಿಕ್ಕೂ ಬೆದರಿಕೆ ನೀಡೋದಿಕ್ಕೂ ವ್ಯತ್ಯಾಸ ಇದೆ ಅಂತ ಕನ್ನಡ ಗೊತ್ತಿರೋರಿಗೆಲ್ಲ ಗೊತ್ತು.
ಸರ್. ಮಂತರ್ಗೌಡ ಅವರೇ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೌದು ನವೆಂಬರ್ 2024ರಲ್ಲಿ ನಾನು ಫೋನ್ ಮಾಡಿ ಮಾತಾಡಿದ್ದೆ ಅಂತ ಮಂತರ್ಗೌಡ ಅವರೇ ಹೇಳ್ತಾರೆ.
ಹೌದು, ಮಾತಾಡಬಾರ್ದು ಅಂತಿದೆಯಾ ಒಬ್ಬ MLA? ಇದೆಯಾ?
ನೀವು
ಮಾತಾಡಬಾರ್ದು ಅಂತಿದೆಯಾ?
ಸರ್, ಹೈಕೋರ್ಟ್ ಇಂದ ಸ್ಟೇ ತಂದ ಮೇಲೂ ಪದೇ ಪದೇ ಪೊಲೀಸರು ಮನೆಗೆ ಹೋಗಿ ಟಾರ್ಚರ್
ಸೂಸೈಡ್ ಮಾಡ್ಕೊಂಡಿದ್ದಾರ, ಯಾರು ಸೂಸೈಡ್ ಮಾಡ್ಕೊಂಡಿದಾರ ಅವನ ಸ್ಟೇಟಸ್ ಆಫ್ ಮೈಂಡ್ ಏನಿತ್ತು
ಓಕೆ ಓಕೆ.
ಮಾಡೋದು.
ಯಾರಿಗ್ ಗೊತ್ತು?
ಅಲ್ಲಿ ಎಲ್ಲಿಯೂ ಕೂಡ ಅವರ
ಪ್ರಸನ್ನ, ಮತ್ತೆ ಉತ್ತರ ಕೊಡ್ತೀನಿ ನಾನು ನಿಮ್ಮ ಪ್ರಶ್ನೆಗಳಿಗೆ. ಮುಗಿಸ್ಬಿಡಿ, ಮುಗಿಸ್ಬಿಡಿ.
ಅಣ್ಣ ಬರೆದಿರ್ತಕ್ಕಂಥ ಒಂದು ಇದರಲ್ಲೂ ಕೂಡ ಎಲ್ಲೂ ಕೂಡ ಯಾವ ಪೊಲೀಸ್ ಅಧಿಕಾರಿ ಇದು ಕೊಟ್ಟರು ಇಲ್ಲ ಅಂತ ನಾ ಹೇಳೋದು ಇಷ್ಟೇ, ಆಗಬಾರ್ದಾಗಿತ್ತು ಅವರ ಇದು. ನನ್ನ ಪ್ರಕಾರ BJPಯಿಂದ ಅವರಿಗೆ ಅಥವಾ ಅವರಿಗೆ ಆತ್ಮಹತ್ಯೆ ಮಾಡಿಕೊಂಡಂಥ ಜಾಗದಲ್ಲಿ ಅವರೇನೋ ಸಹಾಯ ಕೇಳಲಿಕ್ಕೆ ಹೋದಂಥ ಸಂದರ್ಭದಲ್ಲಿ ಅದನ್ನು ಯಾರೋ ಕಡೆಗಣಿಸಿದ್ರು ಮಾಡಿದ್ರು. ನಾನಂತೀನಿ ಇದನ್ನು ಯಾರೂ ಒಪ್ಕೊಳ್ಳಿಕ್ಕಾಗೋದಿಲ್ಲ. ಯಾಕೆ ಅಂತ ಹೇಳಿದ್ರೆ ಸೋಷಿಯಲ್ ಮೀಡಿಯಾದಲ್ಲಿ ಆಗ್ತಕ್ಕಂಥ ಸಂದರ್ಭದಲ್ಲಿ ಒಬ್ಬ ಯುವಕ ಆ ಮಟ್ಟಕ್ಕೆ ಹೋದರು ಅಂತಂದರೆ ಇದಕ್ಕೆ ಬೇರೆಯೇ ಕಾರಣ ಇರ್ಬೋದೇ ವಿನಃ ಇದಕ್ಕೆ ಪೊನ್ನಣ್ಣ ಅಥವಾ ಮಂತರವ್ರನ್ನ ಗುರಿಪಡಿಸೋದು ಸರಿಯಲ್ಲ. ಪೊನ್ನಣ್ಣ ಅವರು ಹಿರಿಯ ಒಬ್ಬ ವಕೀಲರು, ಅವ್ರಿಗೆ ಏನು ಮಾತಾಡಬೇಕು ಅವ್ರು ಬೇರೆಯವ್ರಿಗೆ ಹೇಳ್ಕೊಡ್ತಕ್ಕಂಥವ್ರು, ಅವರಂಥ ತಪ್ಪು ಮಾಡ್ತಕ್ಕಂಥ ಸಾಧ್ಯತೆ ಇಲ್ಲ. ಇದು ಅವ್ರು ಕಾಂಗ್ರೆಸ್ ಪಕ್ಷದವರಾಗಿರ್ತಕ್ಕಂಥ ಹೇಳೋದಲ್ಲ. ಒಬ್ಬ ಯುವಕನ ಒಂದು ಆತ್ಮಹತ್ಯೆ ಆಗಿರ್ತಕ್ಕಂಥ ಸಂದರ್ಭದಲ್ಲಿ ಇದು ಕೆಟ್ಟದಾಗಿ ಬಳಕೆ ಆಗಬಾರ್ದು ಸಮಾಜವನ್ನು ನೀವಾದರೂ ಕೂಡ ನಾವು ಸಮಾಜವನ್ನು ಒಟ್ಟಾಗಿರ್ತಕ್ಕಂಥ ಪ್ರಯತ್ನ ಮಾಡಬೇಕೇ ವಿನಃ ಈ ಸಂದರ್ಭದಲ್ಲಿ ಸಮಾಜ ಒಡೆಯೋದ್ರಿಂದ ಯಾರಿಗೂ ಪ್ರಯೋಜನ ಇಲ್ಲ ಅನ್ನೋದನ್ನು ಹೇಳ್ತಿರ್ತಕ್ಕಂಥದ್ದು. ಯಾಕೆಂದರೆ ಕೊಡಗಿನಲ್ಲಿ ಕೆಲವೊಂದು ವಿದ್ಯಮಾನಗಳ ಕಾರಣದಿಂದಾಗಿ ಈಗಾಗಲೇ ಬಹಳಷ್ಟು ಕಡೆ ಇಂಥೆಲ್ಲ ಒಂದು ಅಸಮಾಧಾನಗಳಿರುವಾಗ ಇಂಥದ್ದು ಆಗಬಾರ್ದು ಅನ್ನತಕ್ಕಂಥ ಮನವಿ ಅಂತ ತಗೊಳ್ಳಿ ದಯವಿಟ್ಟು ಅಷ್ಟೆ. ಅಬೆಟ್ಮೆಂಟ್ ಅಂತಂದರೆ ಸಹಕರಿಸೋದು ಅಥವಾ ಕಾರಣರಾದರು ಅಂತಂದರೆ ಇಲ್ಲಿ ಅಬೆಟ್ಮೆಂಟ್ ಬಗ್ಗೆ ಭಾಳ ಸ್ಪಷ್ಟವಾಗಿರ್ತಕ್ಕಂಥ ನೋಟಿದೆ. To attract the offence of abetment to suicide, it is important to establish proof of direct or indirect acts of instigation or incitement of the suicide by the accused. ಅಂತಂದರೆ ನೇರವಾಗಿ ಕಾರಣವಾಗಬೇಕು ಅಂತಂದರೆ ಅವ್ರಿಗೆ ಸಂಬಂಧ ಇರಬೇಕು ಅನ್ನೋದನ್ನು ಎಸ್ಟಾಬ್ಲಿಷ್ ಮಾಡಬೇಕು. Which must be in close proximity, ಅವ್ರಿಗೆ ಹತ್ತಿರದ ಸಂಬಂಧ ಇದೆ ಅನ್ನೋದನ್ನು ಹೇಳಬೇಕು. ಮತ್ತೆ
ಗಣಪತಿ ಕೇಸಲ್ಲಿ.
which must be in close to the commission of the suicide by the such instigation or incitement should reveal a clear ಅದು ರೀಸನ್ ಇರಬೇಕು ಟು ಅಬೆಟ್ the commission. ಇದು ಈ ಕಾರಣದಿಂದಲೇ ಆಗಿರ್ತಕ್ಕಂಥದ್ದು ಅನ್ನೋದನ್ನು ಪ್ರೂವ್ ಮಾಡಬೇಕು. Next, I should put the victim in such a position that he or she should not have any other, ಅವರಿಗೆ ಬೇರೆ ಮಾರ್ಗನೇ ಇರಬಾರ್ದು, ಅವರಿಗೆ ಬರೀ ಆತ್ಮಹತ್ಯೆ ಒಂದೇ ಮಾರ್ಗ ಅನ್ನತಕ್ಕಂಥ ರೀತಿಯಲ್ಲಿ ಅವ್ರು ಮಾಡಿದ್ರು ಅಂದರೆ ಮಾತ್ರ ಅದನ್ನು ಅಬೆಟ್ಮೆಂಟ್ ಅಂತ ಕರಿಬೋದು ಅಂತ law of the country says. ಆದ್ದರಿಂದ ಈಗ ಈಶ್ವರಪ್ಪ ಅವ್ರ ಕೇಸಲ್ಲಿ ಕೂಡ ಸಂಬಂಧ, ನೇರ ಸಂಬಂಧ ಇತ್ತ, ಇಲ್ಲಿ ಪೊನ್ನಣ್ಣ ಅವ್ರಿಗೆ ಇವ್ರಿಗೂ ನೇರ ಸಂಬಂಧ ಇದೆ, ಅದನ್ನು ಎಸ್ಟಾಬ್ಲಿಷ್ ಮಾಡಬೇಕಾಗ್ತದೆ. ಇದ್ದರೆ ಅಬೆಟ್ಮೆಂಟ್ ಅಂತ ಕರಿಬೋದು. ಕೇಸಲ್ಲಿ ಅಬೆಟ್ಮೆಂಟ್ ಅಂತ ಕರೆದಾಕ್ಷಣ it doesn't become abetment ಅಂತ this very clearly say. This a law of the land, this is not mine or his or who. ಅಲ್ಲಿ ಪ್ರತಿಯೊಂದು ಕಡೆನೂ ಅಬೆಟ್ಮೆಂಟ್ ಅಬೆಟ್ಮೆಂಟ್ ಅಂತ ಹೇಳ್ತಾರೆ. ಅಬೆಟ್ಮೆಂಟಾ ಅಲ್ವಾ ಅದನ್ನು ಎಸ್ಟಾಬ್ಲಿಷ್ ಮಾಡಬೇಕಾಗಿದೆ ಅಷ್ಟೇ. ಆದರೆ ಆಗಬಾರ್ದಿತ್ತು, ಹೀಗೆ ಯಾರಿಗೂ ಆಗಬಾರ್ದಿತ್ತು. That's what is our ಉದ್ದೇಶ.
Thank you, thank you Ananda.
Thank you, thank you.